ಮಹಾಗಣಾಧಿಪತಯೇ ನಮಃ. ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ಕಥೆ. ಅತ್ರ ವ್ರತ ವಿವೇಕ ಸರ್ವೇಷಾಮೇವ ಮಾಸಾನಾಂ ಶ್ರೇಷ್ಠಂ ಮಾರ್ಗಶಿರಸ್ತಥಾ ತಸ್ಮಿನ್ ಸಂತಿ ಗುರೋರ್ಯಾನಿ ವಾರಾಣಿ ಸಕಲಾನಿ ತು ತೇಷಾಂ ಪೂಜಾ ಪ್ರಕರ್ತವ್ಯಾಂ ಲಕ್ಷ್ಯಾ ಸಂಪತ್ ಸಮೃದ್ಧಯೇ. ಆದೌ ವಾರೇಣ ಕರ್ತವ್ಯಾ ಪೂಜಾ ತು ವ್ರತಾಚಾರಿಭಿಃ ದ್ವಿತೀಯೇ ತು ಪ್ರಕರ್ತವ್ಯಾ ಅನ್ನಸೂಪಸಮನ್ವಿತಂ. ಚೈತ್ರಾದಿ ದ್ವಾದಶ ಮಾಸಗಳಲ್ಲಿ ಶ್ರೇಷ್ಠವಾದ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀಪ್ರದವಾದ ಗುರುವಾರಗಳುಂಟು. ಆ ವಾರಗಳಲ್ಲಿ ಸಂಪತ್ಕಾಮರಾದವರು ಮಹಾಲಕ್ಷ್ಮಿಯನ್ನು ಪೂಜಿಸಬೇಕು. ಮಾರ್ಗಶಿರದ ಮೊದಲನೆಯ ಗುರುವಾರವನ್ನು ಬಿಟ್ಟು ಉಳಿದ ಗುರುವಾರಗಳಲ್ಲಿ ವ್ರತವನ್ನು ಮಾಡುತ್ತಾ ಪುಷ್ಯ ಮಾಸದಲ್ಲಿ ಒಂದು ಗುರುವಾರವನ್ನು ಸೇರಿಸಿಕೊಂಡು 5 ವಾರಗಳನ್ನು ಪೂಜೆಯನ್ನು ಮಾಡಬೇಕು. ಪುರುಷರು, ಸ್ತ್ರೀಯರು, ಚತುರ್ವರ್ಣದವರು, ಭಕ್ತಿವಂತರಾದ ಇತರರು ಈ ವ್ರತವನ್ನು ಮಾಡಬಹುದು. ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ಕಥೆ. ಒಂದಾನೊಂದು ದಿನ ಧರ್ಮಾತ್ಮಳಾದ ಕುಂತಿಯು ಸರ್ವಜ್ಞನಾದ ವಾಸುದೇವನನ್ನು ಕುರಿತು, ಎಲೆ ಕೃಷ್ಣಸ್ವಾಮಿಯೇ, ಲೋಕದಲ್ಲಿ ಸ್ತ್ರೀಯರು ಯಾವ ವ್ರತವನ್ನು ಮಾಡಿದರೆ ಪುತ್ರವತಿಯರಾಗುವರೋ ಅಂಥ ಶ್ರೇಷ್ಠವಾದ ವ್ರತವನ್ನು ನನಗೆ ಹೇಳಬೇಕೆಂದು ಕೇಳಲು ಶ್ರೀಕೃಷ್ಣನು, ಎಲೆ ಕುಂತಿಯೇ, ಮಾರ್ಗಶೀರ್ಷ ಮಹಾಲಕ್ಷ್ಮೀ ವ್ರತವೆಂದು ಪ್ರಸಿದ್ಧರಾಗಿರುವ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಅದರ ಮಹಿಮೆಯಿಂದ ಶುಭಕರವಾದ ಪುತ್ರಪ್ರಾಪ್ತಿಯುಂಟಾಗುವುದು. ಈ ವ್ರತಾಚರಣೆಯಿಂದ ಭಕ್ತರ ಸರ್ವಾಭೀಷ್ಟಗಳೂ ನೆರವೇರುವುವು. ಚೈತ್ರಾದಿ ದ್ವಾದಶ ಮಾಸಗಳಲ್ಲಿ ಮಾರ್ಗಶಿರ ಮಾಸವು ಬಹುಶ್ರೇಷ್ಠವಾದದ್ದು. ಅಂಥ ಮಾರ್ಗಶಿರ ಮಾಸದ ಗುರುವಾರಗಳಲ್ಲಿ ಭಕ್ತಿಯಿಂದ ಮಹಾಲಕ್ಷ್ಮಿಯನ್ನು ಪೂಜಿಸಬೇಕು. ಹಾಗೆ ಮಾಡಿದರೆ ಸಕಲ ಸಂಪತ್ತುಗಳೂ ಅಭಿವೃದ್ಧಿಯಾಗುವವು ಎಂದು ಹೇಳಲು ಕುಂತಿದೇವಿಯು, ಸ್ವಾಮಿ, ಈ ವ್ರತವನ್ನು ಮಾಡುವ ವಿಧಾನ ಹೇಗೆ? ಎಷ್ಟು ವಾರಗಳು ಈ ಪೂಜೆಯನ್ನು ಮಾಡಬೇಕು? ಏನು ಬಾಗಿನ ಕೊಡಬೇಕು? ಇದೆಲ್ಲವನ್ನೂ ಹೇಳು ಎಂದು ಕೇಳಿದಳು. ಆಗ ಕೃಷ್ಣಸ್ವಾಮಿಯು ಕುಂತಿದೇವಿಯನ್ನು ಕುರಿತು, ಅಮ್ಮ, ಈ ವ್ರತವನ್ನು ಮಾಡಬೇಕು ಎನ್ನುವವರು ಮೊದಲನೆಯ ಗುರುವಾರದಲ್ಲಿ ಪೂಜೆಯನ್ನು ಮಾಡಬಾರದು. ಎರಡನೆಯ ಗುರುವಾರದಲ್ಲಿ ಪೂಜೆಯನ್ನು ಪ್ರಾರಂಭಿಸಿ ಅನ್ನ, ಹುಗ್ಗಿ, ತೊವ್ವೆಗಳನ್ನು ನೈವೇದ್ಯ ಮಾಡಿ ವ್ರತ ವಿಧಾನದಲ್ಲಿ ಹೇಳಿರುವಂತೆ ಷೋಡಶೋಪಚಾರಗಳಿಂದ ಪೂಜೆ ಮಾಡಬೇಕು. ಮೂರನೆಯ ವಾರದಲ್ಲಿ ಪೂಜೆ ಮಾಡಿ ಅತಿರಸ, ಪಾಯಸ ಮೊದಲಾದವುಗಳನ್ನು ನೈವೇದ್ಯ ಮಾಡಬೇಕು. ನಾಲ್ಕನೆಯ ವಾರದಲ್ಲಿ ಚಿತ್ರಾನ್ನವನ್ನು ಮಾಡಿ ನಿವೇದಿಸಬೇಕು. ಐದನೆಯ ವಾರದಲ್ಲಿ ಪುಷ್ಯ ಮಾಸದಲ್ಲಿ ಬರುವ ಮೊದಲನೆಯ ಗುರುವಾರದಲ್ಲಿ ಪೂಜೆಯನ್ನು ಮಾಡಿ ಚಿತ್ರಾನ್ನ, ಮೋದಕ, ಕಡುಬುಗಳನ್ನು ನೈವೇದ್ಯ ಮಾಡಿ ಬಾಗಿನವನ್ನು ಕೊಡಬೇಕು. ಹೀಗೆ 5 ವಾರಗಳು ಕ್ರಮವರಿತು ವಿಧಿಯಲ್ಲಿ ಹೇಳಿರುವಂತೆ ಷೋಡಶೋಪಚಾರಗಳಿಂದ ಪೂಜಿಸಿ ನೈವೇದ್ಯ ಮಂಗಳಾರತಿಗಳಾದ ಮೇಲೆ 7 ಎಳೆಗಳು 7 ಗ್ರಂಥಿಗಳು ಇರುವ ದಾರವನ್ನು ಪೂಜಿಸಿ ಕೈಗೆ ಕಟ್ಟಿಕೊಳ್ಳಬೇಕು. ಬಳಿಕ ವಾಯನದಾನವನ್ನು ಕೊಟ್ಟು ಬ್ರಾಹ್ಮಣ ಸುವಾಸಿನಿಯರನ್ನು ದಕ್ಷಿಣೆ ತಾಂಬೂಲ ದಾನ ಭೋಜನಾದಿಗಳಿಂದ ಸಂತೈಸಿ ಗಂಧ ಪುಷ್ಪ ತಾಂಬೂಲವನ್ನು ಕೊಟ್ಟು ಅವರ ಅನುಜ್ಞೆಯನ್ನು ಪಡೆದು ತಾನು ಸಂತೋಷದಿಂದ ಮಹಾಲಕ್ಷ್ಮಿಯನ್ನು ಧ್ಯಾನಿಸುತ್ತಾ ಭೋಜನ ಮಾಡಬೇಕು ಎಂದು ಹೇಳಲು, ಎಲೆ ಸ್ವಾಮಿಯೇ, ಪೂರ್ವದಲ್ಲಿ ಈ ವ್ರತವನ್ನು ಯಾರು ಮಾಡಿ ಪ್ರಸಿದ್ಧರಾಗಿರುವರು? ಅವರಿಗೆ ಈ ವ್ರತಾಚರಣೆಯಿಂದ ಉಂಟಾದ ಪ್ರಯೋಜನವೇನು? ವಿಸ್ತಾರವಾಗಿ ನನಗೆ ತಿಳಿ ಹೇಳಬೇಕೆಂದು ಬೇಡಿಕೊಳ್ಳಲು ಶ್ರೀಕೃಷ್ಣಮೂರ್ತಿಯು ಕುಂತಿದೇವಿಯನ್ನು ಕುರಿತು ಇಂತೆಂದನು. ಮಧುರಾಪುರಿಯಲ್ಲಿ ಮಂಡಲೇಶ್ವರನೆಂಬ ರಾಜನು ನಿಷ್ಠನಾಗಿ ದೇವಬ್ರಾಹ್ಮಣರನ್ನು ಪೋಷಿಸುತ್ತಾ ಸತ್ಯಸಂಧನಾಗಿ ಆಳುತ್ತಿದ್ದನು. ಅವನ ಆಶ್ರಯದಲ್ಲಿ ವೇದ ವೇದಾಂಗ ಪಾರಂಗತನಾದ ಸದಾಚಾರ ಸಂಪನ್ನತೆಯಿಂದ ಕೂಡಿದ ಸೋಮಯಾಜಿ ಎಂಬ ಬ್ರಾಹ್ಮಣನಿದ್ದನು. ಆತನಿಗೆ ಇಬ್ಬರು ಹೆಂಡತಿಯರಿದ್ದರು. ಅವರಲ್ಲಿ ಹಿರಿಯವಳು ಒಂದು ಹೆಣ್ಣು ಮಗುವನ್ನು ಹೆತ್ತಳು. ಆ ಮಗುವು ದೊಡ್ಡದಾದ ಮೇಲೆ ದೈವಗತಿಯಿಂದ ತಾಯಿ ಮೃತಳಾದಳು. ಬಳಿಕ ಮಗುವು ಸವತಿ ತಾಯಿ ವಶಕ್ಕೆ ಸಿಕ್ಕಿ ಬೆಳೆಯಬೇಕಾಯಿತು. ಕಠಿಣ ಹೃದಯದವಳಾದ ಮಳತಾಯಿ ಕೀಟಳೆಗಳನ್ನು ಸಹಿಸಿಕೊಂಡು ಅವಳ ಆಜ್ಞಾನುಸಾರವಾಗಿರುತ್ತಾ ಮಗಳು 8 ವರ್ಷದವಳಾದಳು. ಆಗ ಅವಳ ತಂದೆಯು ಆ ಮಗಳನ್ನು ನೋಡಿ ಕೊರಗುತ್ತಾ ಇವಳನ್ನು ಸರಿಯಾದ ವರನಿಗೆ ಕೊಟ್ಟು ಮದುವೆ ಮಾಡಬೇಕೆಂದು ಯೋಚಿಸುತ್ತಿದ್ದನು. ಮಲತಾಯಿ ಆ ಮಗಳನ್ನು ನಾನಾ ಹಿಂಸೆಗೆ ಗುರಿ ಮಾಡುತ್ತಾ ಇಲ್ಲದ ನೆಪಗಳನ್ನು ಕಲ್ಪಿಸಿಕೊಂಡು, ನೀನು ಬಹಳ ಹೆಚ್ಚಿಕೊಂಡಿದ್ದೀಯೇ, ನಿನ್ನನ್ನು ಏನೂ ಕೆಲಸಕ್ಕೆ ಬಾರದ ಮುದುಕನಿಗೆ ಕೊಟ್ಟು ಮದುವೆ ಮಾಡುತ್ತೇನೆ, ಹಾಗೆ ಮಾಡದೇ ಇದ್ದರೆ ನಾನು ನಿನ್ನ ತಾಯಿಯೇ ಅಲ್ಲ ಎಂದು ಗದರಿಸುತ್ತಿದ್ದಳು. ನಿಶ್ಚಲ ಹೃದಯಳಾದ ಆ ಮಗಳು ಯಾವುದನ್ನೂ ಲಕ್ಷ್ಯ ಮಾಡದೆ ಮನಸ್ಸಿನಲ್ಲಿ ಸದಾ ಭಗವಂತನನ್ನು ಧ್ಯಾನಿಸುತ್ತಿದ್ದಳು. ಒಂದಾನೊಂದು ಮಾರ್ಗಶಿರ ಮಾಸದ ಗುರುವಾರದ ದಿನ ಒಬ್ಬ ಕುಂಬಾರನು ಕೂಗುತ್ತಿದ್ದ ಧ್ವನಿಯನ್ನು ಕೇಳಿ ಆ ಕನ್ಯೆಯು ಅವನನ್ನು ಕರೆದು ತಮ್ಮ ತಂದೆಯನ್ನು ಕೇಳಿ ಒಂದು ಮಡಕೆಯನ್ನು ತೆಗೆದುಕೊಂಡು ಅದರಲ್ಲಿ ಹೊಸದಾಗಿ ಕುಟ್ಟಿದ ಅಕ್ಕಿಯನ್ನು ಹಾಕಿ ಅನ್ನ ಮಾಡಿ ನೈವೇದ್ಯವಿಟ್ಟು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಮಾಡಿ ಮನಸ್ಸಿನಲ್ಲಿ ಮಹಾಲಕ್ಷ್ಮಿಯನ್ನು ಧ್ಯಾನಿಸುತ್ತಾ ಜೊತೆಯವರ ಸಂಗಡ ಕುಳಿತು ಮನೆಯ ಬಾಗಿಲಲ್ಲಿ ಆಡುತ್ತಿದ್ದಳು. ಅಷ್ಟು ಹೊತ್ತಿಗೆ ಕನ್ಯಾರ್ಥಿಯಾಗಿ ಒಬ್ಬ ಬ್ರಾಹ್ಮಣನು ಬಹಳವಾಗಿ ಹಣವನ್ನು ಒಡವೆ ವಸ್ತುಗಳನ್ನು ತೆಗೆದುಕೊಂಡು ಹಣ್ಣು ಹಂಪಳ ಸಮೇತನಾಗಿ ಮಂಗಳ ದ್ರವ್ಯದೊಡನೆ ಸೋಮಯಾಜಿಯ ಮನೆಗೆ ಬಂದು, ನಾನು ಕನ್ಯಾರ್ಥಿಯಾಗಿ ನಿನ್ನ ಮನೆಗೆ ಬಂದಿದ್ದೇನೆ, ನಿನ್ನ ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡಬೇಕೆಂದು ಕೇಳಿದನು. ಆಗ ದಂಪತಿಗಳಿಬ್ಬರು ಅವನ ಕುಲಗೋತ್ರಗಳನ್ನು ಆಸ್ತಿಪಾಸ್ತಿಗಳನ್ನು ವಿಚಾರ ಮಾಡಿ ತಿಳಿದುಕೊಂಡು ಸಂತೋಷಭರಿತನಾಗಿ ಮಾರ್ಗಶಿರ ಮಾಸದ ಎರಡನೆಯ ಗುರುವಾರದ ದಿನ ಆ ಮಗುವನ್ನು ಬ್ರಾಹ್ಮಣನಿಗೆ ಕೊಟ್ಟು ವಿವಾಹ ಮಾಡಿದರು. ಆ ಕನ್ಯೆಯು ಆ ದಿನವೂ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿ ನೈವೇದ್ಯಕ್ಕಾಗಿ ಮಾಡಿದ ಚಿತ್ರಾನ್ನ ಪಾಯಸ ಭಕ್ಷ್ಯಗಳನ್ನು ಮುತ್ತೈದೆಗೆ ಬಾಗಿನ ಕೊಟ್ಟು ತನ್ನ ಪತಿಗೂ ಸಮರ್ಪಿಸಿ ತಾನೂ ಉಂಡು ವ್ರತವನ್ನು ಪೂರೈಸಿಕೊಂಡು ತಾಯಿ ತಂದೆಗಳ ಅನುಮತಿಯಂತೆ ತಾನು ಪೂಜೆ ಮಾಡಿದ ಲಕ್ಷ್ಮೀ ಕಳಶವನ್ನು ತನ್ನ ಸಂಗಡವೇ ತೆಗೆದುಕೊಂಡು ತನ್ನ ಗಂಡನೊಡನೆ ಹೊರಟು ಪತಿಗೃಹಕ್ಕೆ ಬಂದು ಸುಖವಾಗಿರುತ್ತಿದ್ದಳು. ಬಳಿಕ ಪುಷ್ಯ ಮಾಸದಲ್ಲೊಂದು ಗುರುವಾರ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಿ ಚಿತ್ರಾನ್ನ ಪಾಯಸ ಭಕ್ಷ್ಯ ಭೋಜ್ಯಗಳಿಂದ ನೈವೇದ್ಯವನ್ನು ಮಾಡಿ ಹಣ್ಣು ಹಂಪಳಗಳನ್ನು ಸಮರ್ಪಿಸಿ ಮಹಾಲಕ್ಷ್ಮಿಯ ವ್ರತವನ್ನು ಸಾಂಗವಾಗಿ ನೆರವೇರಿಸಿ ಬ್ರಾಹ್ಮಣ ಸುವಾಸಿನಿಯರನ್ನು ಅನ್ನಪಾನಾದಿಗಳಿಂದ ಸತ್ಕರಿಸಿ ಫಲ ಪುಷ್ಪ ತಾಂಬೂಲ ದಕ್ಷಿಣೆಗಳನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡೆದು ಬಹು ಸುಖ ಸಂತೋಷಗಳಿಂದ ಯಾವುದಕ್ಕೂ ಕೊರತೆ ಇಲ್ಲದೆ ಐಶ್ವರ್ಯವಂತಳಾಗಿ ಬಾಳುತ್ತಿದ್ದಳು. ಇತ್ತ ಅವಳ ತಾಯಿಯ ಮನೆಯಲ್ಲಿ ಮಗಳು ಮದುವೆಯಾಗಿ ಗಂಡನ ಮನೆಗೆ ಹೋದ ಮೇಲೆ ದಟ್ಟ ದರಿದ್ರವು ಕಾಲಿಟ್ಟಿತ್ತು. ತಿನ್ನುವುದಕ್ಕೆ ಅನ್ನವೂ ಉಡುವುದಕ್ಕೆ ಬಟ್ಟೆಯೂ ಇಲ್ಲವಾಗಿ ಅವರೆಲ್ಲರೂ ಬಹಳ ಸಂಕಟ ಪಡುವ ಕಾಲ ಒದಗಿತ್ತು. ಆ ದಾರಿದ್ರ್ಯವನ್ನು ಸಹಿಸಲಾರದೆ ಮಲತಾಯಿಯು ತನ್ನ ಮಗನನ್ನು ಕುರಿತು, ಅಪ್ಪ, ನಮಗೆ ದೇವರು ಇಂಥ ದಾರಿದ್ರ್ಯವನ್ನು ಕೊಟ್ಟಿದ್ದಾನೆ, ಇದನ್ನು ನಾನು ಅನುಭವಿಸಲಾರೆ. ನಿನ್ನ ತಂಗಿಯಾದರೂ ಬಹಳ ಐಶ್ವರ್ಯವಂತಳಾಗಿ ಬಾಳುತ್ತಿದ್ದಾಳೆ. ನೀನು ಅವಳ ಬಳಿಗೆ ಹೋಗಿ ನಮ್ಮ ಕಷ್ಟಗಳನ್ನು ಹೇಳಿಕೊಂಡರೆ ಅವಳು ಕರುಣೆ ಇಟ್ಟು ನಿನಗೇನಾದರೂ ಕೊಡುವಳು. ಆದ್ದರಿಂದಲಾದರೂ ನಮ್ಮ ದಾರಿದ್ರ್ಯ ನಾಶವಾಗಿ ಸುಖವಾಗಿರಬಹುದು. ನೀನು ಈಗಲೇ ಹೊರಟು ತಂಗಿಯ ಮನೆಗೆ ಹೋಗಿ ಅವಳನ್ನು ನೋಡಿಕೊಂಡು ಬಾ ಎಂದು ಹೇಳಿದಳು. ಆತನು ಹಾಗೇ ಆಗಲಿ ಎಂದು ಅಲ್ಲಿಂದ ಹೊರಟು ತನ್ನ ತಂಗಿಯ ಮನೆಗೆ ಬಂದು ಅವಳಿಗೆ ತಮ್ಮ ಕಷ್ಟವನ್ನೆಲ್ಲ ಹೇಳಲು ಆಕೆ ಚಿಂತಾಕ್ರಾಂತಳಾಗಿ ಕೆಲವು ದಿನ ಅಣ್ಣನನ್ನು ತನ್ನ ಮನೆಯಲ್ಲಿ ಸುಖವಾಗಿ ಇಟ್ಟುಕೊಂಡಿದ್ದು, ಅನಂತರ ತಾಯಿ ತಂದೆಗಳ ಕಷ್ಟ ನಿವಾರಣೆಗಾಗಿ ಒಂದು ಹಣದ ಗಂಟನ್ನು ಅವನ ಕೈಗೆ ಕೊಟ್ಟು ದಾರಿಯ ಆಹಾರಕ್ಕಾಗಿ ಮೊಸರನ್ನದ ಬುತ್ತಿಯನ್ನು ಕಟ್ಟಿ ಅಣ್ಣನನ್ನು ಆದರಿಸಿ ಕಳುಹಿಸಿಕೊಟ್ಟಳು. ಆತನು ಹಣದ ಗಂಟನ್ನು ಬುತ್ತಿಯ ಮೂಟೆಯನ್ನು ಹೊತ್ತುಕೊಂಡು ದಾರಿಯಲ್ಲಿ ನಡೆದು ಬರುತ್ತಾ ಮಧ್ಯಾಹ್ನವಾಗಲು ಜಲಾಶಯವನ್ನು ಕಂಡು ಅಲ್ಲಿ ಸ್ನಾನ ಮಾಡಿ ಊಟ ಮಾಡಿಕೊಂಡು ಮುಂದೆ ಹೊರಡಬೇಕೆಂದು ಯೋಚಿಸಿ ಬುತ್ತಿಯನ್ನು ಹಣದ ಗಂಟನ್ನು ಒಂದು ಮರದ ರೆಂಬೆಯ ಮೇಲಿಟ್ಟು ತಾನು ಕೊಳದಲ್ಲಿ ಸ್ನಾನ ಮಾಡಿಕೊಂಡು ಬರಲು ಹೊರಟು ಹೋದನು. ಅಷ್ಟು ಹೊತ್ತಿಗೆ ಆ ಮರದ ಮೇಲಿನ ಒಂದು ಹದ್ದು ಹಣದ ಗಂಟನ್ನು ಎತ್ತಿಕೊಂಡು ಹೋಗಿ ಅವನ ತಂಗಿಯ ಮನೆಯ ಹತ್ತಿರ ಹಾಕಿ ಹೊರಟು ಹೋಯಿತು. ಸ್ನಾನ ಮಾಡಿಕೊಂಡು ಬಂದ ಮೇಲೆ ಆ ಗಂಟನ್ನು ಬುತ್ತಿಯ ಅನ್ನವನ್ನು ಕಾಣದೆ ಅವನು ಚಿಂತಾಕ್ರಾಂತನಾಗಿ ನಿಟ್ಟುಸಿರು ಬಿಡುತ್ತಾ ತನ್ನ ಮನೆಗೆ ಬಂದು ನಡೆದ ಸಂಗತಿಯನ್ನೆಲ್ಲ ಹೇಳಲು ಮಾತಾಪಿತೃಗಳಿಬ್ಬರೂ ಆ ವಿಚಾರವನ್ನು ಕೇಳಿ ಬಹಳ ವ್ಯಾಗಿ ವ್ಯಸನಪಟ್ಟರು. ಇನ್ನೊಂದು ಸಲ ಮಳತಾಯಿಯು ತನ್ನ ಗಂಡನನ್ನೇ ಮಗಳ ಮನೆಗೆ ಕಳುಹಿಸಲು ಆತನು ಮಗಳ ಮನೆಗೆ ಬಂದು ಸೇರಿದನು. ತಂದೆಯನ್ನು ಕಂಡ ಕೂಡಲೇ ಮಗಳು ಸಂತೋಷಭರಿತಳಾಗಿ ಭಕ್ತಿಯಿಂದ ನಮಸ್ಕರಿಸಿ ಮನೆಯವರ ಯೋಗಕ್ಷೇಮವನ್ನೆಲ್ಲ ವಿಚಾರಿಸಿ ತಿಳಿದುಕೊಂಡು ತಾನು ಅಣ್ಣನ ಕೈಲಿ ಕೊಟ್ಟು ಹಣವು ಅವರಿಗೆ ದಕ್ಕದೇ ಹೋದುದಕ್ಕಾಗಿ ಬಹಳವಾಗಿ ವ್ಯಸನಪಟ್ಟು ತಮ್ಮ ತಂದೆಯನ್ನು ಬಹು ಉಪಚಾರಗಳಿಂದ ಆದರಿಸುತ್ತಾ ಒಂದು ತಿಂಗಳ ಕಾಲ ತನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದು ತಂದೆಯ ಕೈಗೆ 5,000 ಸುವರ್ಣಗಳನ್ನು ಕೊಟ್ಟು ಇದನ್ನು ತೆಗೆದುಕೊಂಡು ಹೋಗಿ ಸುಖವಾಗಿ ಬಾಳುವಂತೆ ಹೇಳಿ ಕಳುಹಿಸಿದಳು. ಆ ಹಣವನ್ನು ತೆಗೆದುಕೊಂಡು ಆತನು ತನ್ನ ಮನೆಗೆ ಬರುತ್ತಿರುವಾಗ ನಡುದಾರಿಯಲ್ಲಿ ರಾಜಭಟರು ಇವನನ್ನು ಹಿಡಿದು, ಇಷ್ಟು ಹಣ ನಿನಗೆಲ್ಲಿಂದ ಬಂದೀತು? ಇದು ಕಳ್ಳ ಹಣವಿರಬಹುದು, ಇದನ್ನು ನೀನು ಎಲ್ಲಿಂದ ತಂದೆ ಹೇಳು ಎಂದು ಹಿಂಸಿಸಿ ಆ ಹಣವನ್ನು ಕಿತ್ತುಕೊಂಡು ಅವನನ್ನು ಬಿಟ್ಟು ಬಿಟ್ಟರು. ಬಳಿಕ ಬಹು ಸಂಕಟದಿಂದ ಸೋಮಯಾಜಿಯೂ ತನ್ನ ಮನೆಯನ್ನು ಸೇರಿ ಪತ್ನಿ ಪುತ್ರಾದಿಗಳ ಸಂಗಡ ನಡೆದ ಸಂಗತಿಯನ್ನು ಹೇಳಿ ತಾನು ವ್ಯಸನಪಟ್ಟು ಸುಮ್ಮನಾದನು. ಬಳಿಕ ಮಲತಾಯಿಯು ಬಹಳ ದುಃಖಪಟ್ಟು ತನ್ನ ದೌರ್ಭಾಗ್ಯವನ್ನು ತಾನೇ ನಿಂದಿಸಿಕೊಳ್ಳುತ್ತಾ ಮಗಳ ಮನೆಗೆ ಬಂದು ಅವಳನ್ನು ಕಂಡು ಆದರದಿಂದ ಮಾತನಾಡಿಸಿ ದುಃಖಿಸುತ್ತಾ, ಮಗಳೇ, ದಯಾವಂತಳಾದ ನೀನು ನಮ್ಮ ಮೇಲಿನ ಕರುಣೆಯಿಂದ ನಿಮ್ಮ ಅಣ್ಣನ ಮೂಲಕವೂ ಮತ್ತು ನಿಮ್ಮ ತಂದೆಯ ವಶದಲ್ಲಿಯೂ ಸಹ ಕೊಟ್ಟು ಕಳುಹಿಸಿದ ದ್ರವ್ಯವು ನಮಗೆ ಸೇರದೆ ನಮ್ಮ ದೌರ್ಭಾಗ್ಯದಿಂದ ಮಾರ್ಗ ಮಧ್ಯದಲ್ಲಿಯೇ ನಾಶವಾಯಿತು. ಇದಕ್ಕೆ ಏನು ಮಾಡೋಣ? ಇದನ್ನೆಲ್ಲ ಯಾರಿಗೆ ಹೇಳಿದರೂ ತೀರದು. ನಿನ್ನ ಸಂಗಡ ಹೇಳಿಕೊಂಡರೆ ನನ್ನ ಕಷ್ಟ ಪರಿಹಾರವಾದೀತೆಂದು ತಿಳಿದು ನಾನೇ ಇಲ್ಲಿಗೆ ಬಂದೆ ಎಂದು ಹೇಳಿದಳು. ಬಳಿಕ ತಾಯಿಯನ್ನು ಸಮಾಧಾನ ಮಾಡಿ ತನ್ನ ಮನೆಯಲ್ಲಿಯೇ ಕೆಲವು ದಿವಸ ಇಟ್ಟುಕೊಂಡಿದ್ದು ತನ್ನ ತವರು ಮನೆಯ ದೌರ್ಭಾಗ್ಯವನ್ನು ಹೇಗೆ ಹೋಗಲಾಡಿಸಬೇಕೆಂದು ಚಿಂತಿಸುತ್ತಿರುವಲ್ಲಿ ಮಾರ್ಗಶಿರ ಮಾಸವು ಬಂದು ಒಂದನೇ ಗುರುವಾರದ ದಿನ ತಾನು ವ್ರತವನ್ನು ಪ್ರಾರಂಭ ಮಾಡುವಾಗ ತಾಯಿಯನ್ನು ಕುರಿತು, ಅಮ್ಮ, ನೀನು ಸಹ ವ್ರತವನ್ನು ಮಾಡು. ಮಹಾಲಕ್ಷ್ಮಿ ಪ್ರಸಾದದಿಂದ ನಿನಗೆ ಧನಧಾನ್ಯ ವಸ್ತು ವಾಹನಗಳು ಲಭಿಸಿ ನಿನ್ನ ದಾರಿದ್ರ್ಯವೂ ನಾಶವಾಗುವುದೆಂದು ಹೇಳಲು ಮಗಳ ಮಾತಿನಂತೆ ತಾನು ವ್ರತವನ್ನು ಮಾಡುವುದಕ್ಕೆ ಪ್ರಾರಂಭಿಸಿ ಹಸಿವನ್ನು ತಾಳಲಾರದೆ ಊಟ ಮಾಡಿಬಿಟ್ಟ ಕಾರಣ ಆ ದಿನ ವ್ರತ ಭಂಗವಾಯಿತು. ಅದನ್ನು ಕಂಡು ಮಗಳು ವ್ಯಸನಪಟ್ಟು ಏನೂ ತೊರದೆ ಸುಮ್ಮನಿದ್ದು ಎರಡನೆಯ ವಾರ ವ್ರತ ಮಾಡುವಂತೆ ಪ್ರೇರೇಪಿಸಿ ವ್ರತವನ್ನು ಮಾಡಿಸುತ್ತಿರುವಾಗ ಆ ದಿನವೂ ಹಸಿವಿಗಾಗಿ ಬಳಲಿ ಫಲಹಾರವನ್ನು ಮಾಡಿದ ಕಾರಣ ಆ ದಿವಸದ ವ್ರತವು ಭಂಗವಾಯಿತು. ಮೂರನೆಯ ವಾರದಲ್ಲಾದರೂ ಕ್ರಮವಾಗಿ ಇವಳಿಂದ ವ್ರತವನ್ನು ಮಾಡಿಸಬೇಕೆಂದು ಮಗಳು ಪ್ರಯತ್ನಪಟ್ಟು ಮಾಡಿಸುತ್ತಿರುವಾಗಲೂ ಒರಳಿನಲ್ಲಿ ಹಾಕಿದ್ದ ಅಕ್ಕಿಯನ್ನು ತಿಂದು ತಲೆಯನ್ನು ಬಾಚಿಕೊಂಡ ಕಾರಣ ವ್ರತಭಂಗ ಉಂಟಾಯಿತು. ಮಗಳು ಇದಕ್ಕಾಗಿ ಬಹಳ ವ್ಯಸನಪಟ್ಟು ನಾಲ್ಕನೆಯ ವಾರದಲ್ಲಿ ತಾಯಿಯನ್ನು ಎಚ್ಚರಿಸಿ ವ್ರತ ಮಾಡುವಂತೆ ಹೇಳಲು ಆ ದಿನವೂ ಅಭ್ಯಂಜನ ಸ್ನಾನ ಮಾಡಿ ಆಹಾರವನ್ನು ತೆಗೆದುಕೊಂಡ ಕಾರಣ ನಾಲ್ಕನೆಯ ವಾರದಲ್ಲೂ ವ್ರತವು ಭಂಗವಾಗಿ ಹೋಯಿತು. ಆಗ ವಿವೇಕಶಾಲಿಯಾದ ಮಗಳು ಪುಷ್ಯ ಮಾಸದಲ್ಲಿ ಮೊದಲನೆಯ ಗುರುವಾರದ ದಿನ ತಾನು ಸದಾ ತಾಯಿಯ ಬಳಿಯಲ್ಲೇ ಇರುತ್ತಾ ವ್ರತಭಂಗಕ್ಕೆ ಅವಕಾಶ ಕೊಡದೆ ತನ್ನ ಸಂಗಡ ಅವಳೂ ಪೂಜೆ ಮಾಡುವಂತೆ ಏರ್ಪಡಿಸಿ ತಾನು ವ್ರತವನ್ನು ಮಾಡಿ ತಾಯಿಯಿಂದ ಬಾಗಿನವನ್ನು ಕೊಡಿಸಲು ಸಂಪೂರ್ತಿಯಾದ ವ್ರತ ಮಹಿಮೆಯಿಂದ ತಾಯಿ ಮುಖದಲ್ಲಿ ಲಕ್ಷ್ಮೀ ಕಳೆಯೂ ಉಕ್ಕುತ್ತಿತ್ತು. ಅವಳಿಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತವಾದವು. ಹರಕುಮನೆಯು ಅರಮನೆಯಾಯಿತು. ಕಬ್ಬಿಣದ ಕಡಿವಾಣಗಳು ಕರಗಿಸಿದ ಚಿನ್ನವಾದವು. ಧನಧಾನ್ಯಗಳು ಮನೆಯ ತುಂಬ ತುಂಬಿದವು. ಪರಿವಾರ ಪರಿಚಾರಿಕರು ಆವರಿಸಿದರು. ಹೀಗೆ ದರಿದ್ರಳಾಗಿದ್ದ ಮಲತಾಯಿಯು ಮಗಳ ಮಹಾಮಹಿಮೆಯಿಂದ ಮಹಾಲಕ್ಷ್ಮಿ ಕಟಾಕ್ಷಕ್ಕೆ ಪಾತ್ರಳಾಗಿ ಮಗಳನ್ನು ಹೊಗಳಿ ಅವಳ ಅನುಮತಿಯಂತೆ ತನ್ನ ಮನೆಗೆ ಬಂದು ತನಗೆ ಲಕ್ಷ್ಮೀ ಕಟಾಕ್ಷದಿಂದ ದೊರೆತಿರುವ ಐಶ್ವರ್ಯವನ್ನು ಅನುಭವಿಸುತ್ತಾ ಮುತ್ತು ರತ್ನಗಳಿಂದಲೂ ಮಾಣಿಕ್ಯ ಮರಕತಗಳಿಂದಲೂ ನಿಬಿಡವಾದ ಸ್ವಗೃಹದಲ್ಲಿ ಸುಖವಾಗಿ ಬಾಳುತ್ತಿದ್ದರು. ಆದ ಕಾರಣ ಎಳೈ ಭಕ್ತಿ ಸಂಪನ್ನೆಯಾದ ಕುಂತಿದೇವಿಯೇ, ನೀನು ವಿದ್ಯುಕ್ತವಾಗಿ ಈ ಮಾರ್ಗಶಿರ ಮಹಾಲಕ್ಷ್ಮೀ ವ್ರತವನ್ನು ಮಾಡಿ ಸುಖವಾಗಿ ಪುತ್ರ ಸಂಪತ್ತಿಯನ್ನು ಪಡೆದು ಬಾಳು ಎಂದು ಶ್ರೀಕೃಷ್ಣನು ಹೇಳಲು ಕುಂತಿಯು ಭಕ್ತಿಯುಕ್ತಳಾಗಿ ಈ ವ್ರತವನ್ನು ಮಾಡಿ ಸತ್ ಪುತ್ರ ಸಂತಾನವನ್ನು ಪಡೆದು ಪರಮ ಸಂತೋಷದಿಂದ ಸುಖ ಸಂಪತ್ತಿಯನ್ನು ಪಡೆದಳು ಎಂದು ಶ್ರೀಕೃಷ್ಣನು ಕುಂತಿಗೆ ಹೇಳಿದ ಭವಿಷ್ಯೋತ್ತರ ಪುರಾಣಾಂತರ್ಗತವಾದ ಈ ಮಹಾಲಕ್ಷ್ಮೀ ವ್ರತವನ್ನು ಯಾರು ಮಾಡುವರೋ, ಕಥೆಯನ್ನು ಯಾರು ಹೇಳಿ ಕೇಳುವರೋ ಅವರೆಲ್ಲರೂ ದರಿದ್ರಹೀನರಾಗಿ ಐಶ್ವರ್ಯ ಪ್ರಾಪ್ತಿಯಿಂದ ಸುಖ ಸಂತೋಷದ ಕಾರಣದಿಂದ ಪುತ್ರ ಸಂತಾನವನ್ನು ಪಡೆದು ಬಹುಕಾಲ ಬಾಳುವರೆಂದು ನಿರೂಪಿಸುವ ಕುಂತಿ ಶ್ರೀಕೃಷ್ಣ ಸಂವಾದ ರೂಪವಾದ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ಕಥೆ ಮುಗಿದಿತು. ಇಂದ್ರನೀಲಾದಿಖಚಿತೈ ದಿವ್ಯಮೌಕ್ತಿಕ ಸಂಯುತೆ ರತ್ನಸಿಂಹಾಸನೆ ರಮ್ಯೆ ಸಂವಿಶಸ್ವ ಸುರೇಶ್ವರಿ ಅಶ್ವಪೂರ್ವಾಂ हस्तिनादप्रमोदिनीं श्रियं देवी मुपह्वये श्रीमान् देवी जुषताम्। कुङ्कुमं शोभनं दिव्यं सर्वदा मङ्गलप्रदं मया समर्पितं देवी प्रीत्यर्थं प्रतिगृह्यताम्। अश्वदायी गोदायी धनदायी महाधने धनं मे जुषतां देवी सर्वकामांश्च देहि मे।